Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ಎದ್ದೆ. ಎದ್ಬಿಟ್ಟು ಫಸ್ಟು ನಾನು ಈಗ ಒಲೆ ಹಚ್ತಾ ಇದ್ದೀನಿ. ಒಲೆ ಹಚ್ಚಿ ನೀರು ಕಾಯಿಸೋದಕ್ಕೆ ಇಕ್ತೀನಿ. ನೀರು ಕಾಯೋಷ್ಟರಲ್ಲೇ ಮನೆ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಅದಾದಮೇಲೆ ಸ್ನಾನ ಮಾಡ್ಕೊಳೋದಕ್ಕೆ ನೀರು ಕೂಡ ನಮಗೆ ಕಾದಿರುತ್ತಲ್ವ ಅಷ್ಟೊತ್ತಿಗೆ, ಹಾಗಾಗಿ ಫಸ್ಟು ನೀರು ಕಾಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ಇವತ್ತಿನ ಬ್ಲಾಗು ಈ ಒಂದು ನೀರು ಕಾಯಿಸೋದ್ರಿಂದ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಇವತ್ತು ಟಿಫನಿಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕೆಲಸ ಇದೆ. ಇಡ್ಲಿ ಅಂದರೆ ಜಸ್ಟ್ ಇಡ್ಲಿ ಅದೊಂದೇ ಅಲ್ಲ, ಜೊತೆಗೆ ಚಟ್ನಿ ಸಾಂಬಾರು ಎರಡೂ ಕೂಡ ಮಾಡ್ತಿದ್ದೀನಿ. ಸಾಂಬಾರು ಮಾಡದೇ ಇದ್ದರೆ ನಮ್ಮ ಮನೇಲಿ ಇಡ್ಲಿ ಹಾಗೆ ಉಳಿಯುತ್ತೆ, ನನ್ನ ಮಕ್ಕಳು ತಿನ್ನೋದಿಲ್ಲ. ಅದಕ್ಕೋಸ್ಕರ ಸಾಂಬಾರು ಕೂಡ ನಾವು ಮಾಡಲೇಬೇಕು. ಹಾಗೆ ಫ್ರೆಂಡ್ಸ್, ಇವತ್ತು ಒಂದು ಹೊಸ ವಿಷಯನ ಹಾಗೆ ಕೆಲವೊಂದಷ್ಟು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ಮೋಟಿವೇಶನ್ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡೋದ್ರಿಂದ ನನಗೂ ಕೂಡ ನಿಮ್ಮ ಕಡೆಯಿಂದ ಮೋಟಿವೇಶನ್ ಸಿಕ್ಕ ಹಾಗಾಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದರೆ, ತುಂಬ ಜನ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರ. ಬಟ್ ಯಾವುದೋ ಒಂದು ಕಾರಣದಿಂದ ಯಾರೋ ಏನೋ ಹೇಳ್ತಾರೆ, ಇಲ್ಲ ನಮ್ಮ ಮನೆಯವರು ಒಪ್ಪೋದಿಲ್ಲ, ನಮ್ಮ ಮನೆಯವ್ರು ಏನೋ ಹೇಳ್ತಾರೆ, ನಮ್ಮ ಸಂಬಂಧಿಕರು ವೀಡಿಯೋಸ್ ನೋಡಿದಾಗ ಏನೋ ಹೇಳ್ತಾರೆ, ಅಥವಾ ಏನಾದರೂ ಅನ್ಕೋತಾರೇನೋ, ಮತ್ತು ಕಾಮೆಂಟ್ಸ್ ಆ ರೀತಿ ಬರುತ್ತೆ ಈ ರೀತಿ ಬರುತ್ತೆ, ಆ ಥರ ಎಲ್ಲ ಹೆದ್ರುಕೊಂಡು ನಾವು ವೀಡಿಯೋಸ್ನ ಮಾಡೋದನ್ನು ನಿಲ್ಲಿಸಿರ್ತೀವಿ. ಎಷ್ಟೊಂದು ಸಲ ವೀಡಿಯೋ ಮಾಡಬೇಕಂತ ಹೇಳಿಬಿಟ್ಟು ID create ಮಾಡ್ಕೊಂಡಿರ್ತೀವಿ, ಚಾನಲ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಯೂಟ್ಯೂಬ್ ಬಗ್ಗೆ ಪ್ರತಿಯೊಂದು ಕೂಡ ತಿಳ್ಕೊಂಡಿರ್ತೀವಿ. ಯಾರೋ ಒಬ್ಬರ ಬಗ್ಗೆ ನಾಲ್ಕು ಜನ ಏನಂತಾರೋ ಅನ್ನೋ ಒಂದು ಇದಕ್ಕೆ ನಾವು ಅದನ್ನು ಬಿಟ್ಬಿಡ್ತೀವಿ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ಯಾವುದೇ ರೀತಿ ನಾವು ಕೆಟ್ಟದಂತೂ ಮಾಡ್ತಾಯಿಲ್ಲ, ನಮ್ಮ ಜೀವನಕ್ಕೋಸ್ಕರ. ಹಾಗೆ ನಮ್ಮಲ್ಲಿರುವಂಥ ಏನಾದರೂ ಒಂದು ನಮ್ಗೆ ಗೊತ್ತಿರುತ್ತಲ್ವ, ಒಂದು ಹೇರ್ ಸ್ಟೈಲ್ ಬಗ್ಗೆ ಆಗಿರ್ಬೋದು, ಇಲ್ಲ ಕುಕ್ಕಿಂಗ್ ಬಗ್ಗೆ ಆಗಿರ್ಬೋದು, ಇಲ್ಲ ವ್ಲಾಗ್ಸೇ ಆಗಿರ್ಬೋದು, ನಮಗೆ ತಿಳಿದಿರೋದನ್ನ ಒಂದು ನಾಲ್ಕು ಜನಕ್ಕೆ ತಿಳಿಸೋದ್ರಲ್ಲಿ ಏನೂ ತಪ್ಪಿಲ್ಲ. ಹಾಗಾಗಿ ಯಾರೂ ಕೂಡ ಭಯ ಪಡೋದು ಬೇಡ. ನಾಲ್ಕು ಜನ ಏನು ಹೇಳ್ತಾರೆ ಏನು ಮಾತಾಡ್ತಾರೆ ನಮ್ಮ ಬಗ್ಗೆ ಅನ್ನೋದನ್ನು ನಾವು ತಲೆ ಕೆಡಿಸ್ಕೊಳೋದು ಬೇಡ. ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಆದ್ವಿ ಅಂತ ಹೇಳಿದ್ರೆ ಅದೇ ನಾಲ್ಕು ಜನ ಬಂದುಬಿಟ್ಟು ನಮ್ಮನ್ನು ಹೊಗಳುವಂಥ ಟೈಮ್ ಕೂಡ ಬರುತ್ತೆ. ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು. ತುಂಬ ಜನ ಕೇಳ್ತಾಯಿದ್ರಿ, ಯಾಕೆ ವ್ಯೂಸ್ ಬರ್ತಾಯಿಲ್ಲ, ಏನು ಮಾಡಬೇಕಂತ. ವ್ಯೂಸ್ ಬರುತ್ತೆ, ಯಾವುದಾದ್ರು ಒಂದು ವೀಡಿಯೋ ನಮಗೆ ಕ್ಲಿಕ್ ಆಗೋವರೆಗೂ ಕೂಡ ನಮಗೆ ವ್ಯೂಸ್ ಅನ್ನೋದು ಡೌನ್ ಇದ್ದೇ ಇರುತ್ತೆ. ಆದರೆ ನಾವು ಪ್ರಯತ್ನನ ಬಿಡಬಾರ್ದು, ಪ್ರಯತ್ನ ಪಡ್ತಾನೇ ಇರಬೇಕು. ಪ್ರಯತ್ನ ಪಡೋದ್ರಿಂದ ಫಲ ಅಂತೂ ಸಿಕ್ಕೇ ಸಿಗುತ್ತೆ. ಇವತ್ತು ಸಿಗದೇ ಇದ್ದರೂ ನಾಳೆ ಒಂದಿನ ನಿಮಗೆ ಆ ಒಂದು ಪ್ರಯತ್ನದಿಂದ ಆದರೂ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಹಾಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಏನಂದರೆ, ಲಾಂಗ್ ವಿಡಿಯೋನ 2 ಹಾಕಿ, ಶಾರ್ಟ್ ವೀಡಿಯೋಸ್ನ ಒಂದು 6-7 ಹಾಕಿ. ಅಟ್ಲೀಸ್ಟ್ ಅಷ್ಟೊಂದು ಆಗಲ್ಲ ಅಂತ ಹೇಳಿದ್ರು ಕೂಡ ಲಾಂಗ್ ವಿಡಿಯೋ 2 ಹಾಕಿಬಿಟ್ಟು ಶಾರ್ಟ್ ವಿಡಿಯೋ ಒಂದು 3 ಆದರೂ 4 ಆದರೂ ಹಾಕಿ. ಈ ರೀತಿ ಹಾಕೋದ್ರಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ಹಾಗೆ ನಿಮಗೆ ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ.
ಕೆಲವೊಬ್ಬರು ಕೆಲವೊಂದು ತಪ್ಪು ಮಾಡ್ತಾರೆ, ಏನು ಗೊತ್ತಾ, ಸಬ್ಸ್ಕ್ರೈಬರ್ಸು ಬೇಗ ನಮಗೆ ಆಗಿಬಿಡಬೇಕು ಅಂತ ಹೇಳಿಬಿಟ್ಟು ಶಾರ್ಟ್ ವಿಡಿಯೋದ ಮೇಲೇ ಕಾನ್ಸಂಟ್ರೇಟ್ ಮಾಡ್ತಾರೆ. ಶಾರ್ಟ್ ವೀಡಿಯೋಸ್ ಹಾಕ್ತಾ ಹೋಗ್ತಾರೆ. ಬಟ್ ಅದೇನಾಗುತ್ತೆ ಅಂದರೆ ನಮಗೆ ಸಬ್ಸ್ಕ್ರೈಬರ್ಸ್ ಬೇಗನೆ ಆಗ್ತಾರೆ, ಬಟ್ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋದು ಲೇಟ್ ಆಗುತ್ತೆ. ಅದೇ ಒಂದು ಪ್ರಾಬ್ಲಮ್. ಅದಕ್ಕೋಸ್ಕರನೇ ಈ ರೀತಿ ನೀವು ಎರಡೂ ಕಡೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಿಮಗೆ ವಾಚಿಂಗ್ ಅವರ್ಸ್ ಕೂಡ ಕಂಪ್ಲೀಟ್ ಆಗುತ್ತೆ, ಹಾಗೆ ನಿಮಗೆ ಏನು ಸಬ್ಸ್ಕ್ರೈಬರ್ಸ್ ಅಂತಂದು ಹೇಳಿರ್ತಾರೋ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ಎರಡೂ ಕಡೆಯೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಿ, ಒಂದು ಶಾರ್ಟ್ ವಿಡಿಯೋ ಹಾಗೆ ಒಂದು ಲಾಂಗ್ ವಿಡಿಯೋ. ಶಾರ್ಟ್ ವಿಡಿಯೋದಲ್ಲಿ ನೀವು ಬೇಗನೆ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಬೋದು, ಹಾಗೆ ಲಾಂಗ್ ವಿಡಿಯೋಲ್ಲಿ ನಿಮಗೆ ವ್ಯೂಸ್ ಹಾಗೆ ವಾಚಿಂಗ್ ಅವರ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಇವಾಗ ನಾನು ಹೇಳಿರೋಂಥ ಪಾಯಿಂಟ್ಸ್ ಬಂದುಬಿಟ್ಟು ಗೊತ್ತಿಲ್ಲದೆ ಇರೋಂಥವ್ರಿಗೆ ಹೇಳಿರೋದು, ಗೊತ್ತಿರೋಂಥವ್ರಿಗಂತೂ ಮೊದಲೇ ಅಲ್ಲ, ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಗೊತ್ತಿರೋರಿಗೆ ನಾನು ಹೇಳ್ತಾ ಇಲ್ಲ, ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಹಾಗೆ ಕೆಲವೊಂದಷ್ಟು ಜನ ಭಯ ಪಡುವಂಥ ಯೂಟ್ಯೂಬರ್ಸ್ ಏನಂತಾರೆ ಯೂಟ್ಯೂಬ್ ಮಾಡಬೇಕಂತ ಇರೋರು ಏನು ಇದ್ದೀರೋ ಅವರಿಗೋಸ್ಕರ ನಾನು ಹೇಳಿದ್ದು ಪಾಯಿಂಟ್ಸು. ಕೆಲವೊಬ್ಬರು ಕಾಮೆಂಟ್ ಕೂಡ ಮಾಡ್ತಾರೆ, ಇದೆಲ್ಲ ಗೊತ್ತಿರೋದಲ್ವಾ, ಇದೆಲ್ಲ ನಾರ್ಮಲ್ ಅಲ್ವಾ ಅಂತಂದು. ಸೊ ಗೊತ್ತಿರೋರಿಗೆ ಇದು ಅಲ್ವೇ ಅಲ್ಲ, ಗೊತ್ತಿಲ್ಲದೆ ಇರೋರಿಗೆ ನಾ ಇದನ್ನು ಹೇಳ್ತಾ ಇರೋದಷ್ಟೇ. ಇವಾಗ ನಾನು ಟಿಫನ್ಗೆ ಇಟ್ಟಿದ್ದೆ, ಸಾಂಬಾರು ಕೂಡ ರೆಡಿಯಾಗಿದೆ, ಚಟ್ನಿ ಕೂಡ ರೆಡಿಯಾಗಿದೆ. ಇಲ್ಲಿ ಅಮ್ಮ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಫಾಸ್ಟ್ ಫಾಸ್ಟಾಗಿ ಕೆಲಸ ಕೂಡ ಮುಗಿಬೇಕು, ಅದಕ್ಕೋಸ್ಕರ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಈ ಕಡೆ ನೋಡಿದರೆ ಚಟ್ನಿ ಕೂಡ ರೆಡಿ ಇದೆ ನೋಡಿ, ಮತ್ತು ಸಾಂಬಾರು ಕೂಡ ರೆಡಿ ಇದೆ. ಇವಾಗ ಇಡ್ಲಿಗೆ ಇಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ, ಅಷ್ಟೊತ್ತಿಗೆ ಇಡ್ಲಿ ಕೂಡ ಆಗುತ್ತೆ. ಹಾಗೆ ರಾತ್ರಿ ನೆನೆಕ್ಕಿರೋಂಥ ಡ್ರೈ ಫ್ರೂಟ್ಸ್ ಎಲ್ಲ ಇದೆ, ಇವಾಗ ಅದನ್ನೆಲ್ಲ ಮಕ್ಳಿಗೆ ಕೊಟ್ಟು ಹೋಗಬೇಕು. ಮತ್ತು ಬಾದಾಮಿ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಬಂದು ಅವರೇ ತೊಗೊಂಡಾದರೂ ತಿಂತಾರೆ, ಇಲ್ಲ ಅಂತ ಹೇಳಿದ್ರೆ ಹಾಗೆ ಇಟ್ಬಿಡ್ತಾರೆ. ಇವಾಗ ತಾನೇ ಸ್ನಾನ ಮುಗಿಸ್ಕೊಂಬಂದೆ. ನಿಮ್ಮ ಸ್ಕಿನ್ ಕೇರ್ ಹೇಳಿ, ನಿಮ್ಮ ಸಿಂಪಲ್ ಮೇಕಪ್ ಬಗ್ಗೆ ಹೇಳಿ, ಅಂದರೆ ಡೈಲಿ ಯಾವ ರೀತಿ ನೀವು ಮೇಕಪ್ ಮಾಡ್ಕೋತೀರಾ ಅದನ್ನೆಲ್ಲ ಕೇಳ್ತಾಯಿದ್ರಿ. ನಾನು ಏನು ಮೇಕಪ್ ಅಷ್ಟೊಂದು ಮಾಡ್ಕೊಳೋದಿಲ್ಲ, ಡೈಲಿ ನಾನು ಯಾವ ರೀತಿ ರೆಡಿ ಆಗ್ತೀನಿ ಅನ್ನೋದನ್ನು ಇವಾಗ ಶೇರ್ ಮಾಡ್ತೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಬಂದಲ್ಲ, ಫಸ್ಟು ಏನಂದರೆ ನಾವು ಹೇರ್ನ ನೀಟಾಗಿ ಡ್ರೈ ಮಾಡ್ಕೋಬೇಕು. ಜಾಸ್ತಿ ನಾವು ಬಿಸಿಲಲ್ಲಿ ಅಂದರೆ ಇವಾಗ 10 ಗಂಟೆ ಮೇಲ್ಪಟ್ಟು ಬಿಸಿಲಿರುತ್ತಲ್ವ, ಆ ಬಿಸಿಲಿಗೆ ಹೋಗಿ ನಿಂತ್ಕೋಬಾರ್ದು ಅಂತ ಹೇಳ್ತಾರೆ. ಹೇರ್ ಡ್ಯಾಮೇಜ್ ಆಗುತ್ತೆ, ಹೇರಲ್ಲಿ ಸ್ಪ್ಲಿಟ್ ಎಂಡ್ಸ್ ಅಂತೆಲ್ಲ ಆಗುತ್ತಲ್ವ, ಅಂದರೆ ಒಂದು ಕೂದಲಲ್ಲಿ ಎರಡು ಎಳೆ ಒಡೆಯುತ್ತಲ್ವ, ಅದೇ ಕಾರಣಕ್ಕೆ ತುಂಬ ಬಿಸಿಲಿರಬೇಕಾದ್ರೆ ನಾವು ಹೇರ್ನ ಒಣಗಿಸ್ಕೊಳೋದಕ್ಕೆ ಹೋದಾಗ ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ನಾನಿವಾಗ ನನಗೆ ಹೊರಗಡೆ ಹೋಗೋಷ್ಟು ಟೈಮ್ ಕೂಡ ಇಲ್ಲ. ಇವಾಗ ಹೇಗಿದ್ದರೂ ನಾನು ಟಿಫನ್ ಮಾಡಬೇಕು, ಅದಕ್ಕೋಸ್ಕರನೇ ನಾನು ಜಸ್ಟ್ ಕಾಟನ್ ಟವಲ್ ಇರುತ್ತಲ್ವ ಅದನ್ನು ಸುತ್ಕೊಂಡಿದ್ದೆ. ಇವಾಗ ಅದರಿಂದ ಸ್ವಲ್ಪ ನೀಟಾಗಿ ಒರೆಸ್ಕೊಂಡ್ರೆ ಅದು ಸ್ವಲ್ಪ ಡ್ರೈ ಆಗುತ್ತೆ. ನಾನು ಅಡುಗೆ ಮಾಡೋಷ್ಟರಲ್ಲಿ 0.75% ಡ್ರೈ ಆಗಿಬಿಟ್ಟಿರುತ್ತೆ. ಇನ್ನೇನು ಮನೆಯಲ್ಲೇ ಫ್ಯಾನ್ ಹಾಕ್ಕೊಂಡು ಗಾಳಿಗೆ ಒಣಗಿಸ್ಕೋತೀನಿ. ಮತ್ತು ಹೇರ್ ಡ್ರೈ ಎಲ್ಲ ಯೂಸ್ ಮಾಡ್ಬೋದು ಅಂತ ಕೇಳಿದರು ಕೆಲವೊಂದಷ್ಟು ಜನ, ಗೊತ್ತಿಲ್ಲದೆ ಇರೋವಂಥವ್ರು ಅಷ್ಟೇ. ಹೇರ್ ಡ್ರೈ ಯೂಸ್ ಮಾಡ್ಬೋದು, ಆದರೆ ಹೇರ್ ಡ್ರೈ ಯೂಸ್ ಮಾಡೋದ್ರಿಂದ ಹೇರ್ ಡ್ಯಾಮೇಜ್ ಅನ್ನೋದು ತುಂಬ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಕೂಡ ಅಷ್ಟು ಗೊತ್ತಿಲ್ಲ, ಯಾಕಂದರೆ ನಾನು ಅದನ್ನ ಯೂಸ್ ಮಾಡ್ತಾಯಿಲ್ಲ. ಕೆಲವೊಬ್ರು ಹೇಳಿದಾರಲ್ಲ ಅಂತ ಅಂದು ಅದನ್ನಷ್ಟೇ ನಾನು ಶೇರ್ ಮಾಡ್ತಾಯಿದ್ದೀನಿ. ಜಸ್ಟ್ ಇವಾಗ ನಾನು ಫೇಸ್ಗೆ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿದೆ. ಇದು ಯಾವಾಗಲಾದರೂ ಒನ್ ಟೈಮ್ ಅಷ್ಟೇ ನಾನು ಹಚ್ಚೋದು, ಡೈಲಿ ಹಚ್ಚೋದಿಲ್ಲ. ಡೈಲಿ ಅಂದರೆ ಜಸ್ಟ್ ಪೌಡರ್ ಒಂದು ಹಚ್ಕೋತೀನಿ, ಅದನ್ನು ಬಿಟ್ಟರೆ ಮತ್ತೇನು ಹಚ್ಚೋದಿಲ್ಲ ನನ್ನ ಫೇಸ್ಗೆ. ಒಂದು ಸನ್ಸ್ಕ್ರೀನ್ ಆಗಿರ್ಬೋದು ಅಥವಾ ಮಾಯ್ಶ್ಚರೈಸರ್ ಆಗಿರ್ಬೋದು, ಏನಂದರೆ ಏನೂ ಹಚ್ಚೋದಿಲ್ಲ ನಾನು. ಮಾಯ್ಶ್ಚರೈಸರ್ ಮನೇಲಿ ಇದ್ದೇ ಇರುತ್ತೆ, ಮಕ್ಕಳಿಗೋಸ್ಕರ ತಂದಿಕ್ಕಿರ್ತೀವಲ್ವ, ಅದು ಇದ್ದೇ ಇರುತ್ತೆ. ಬಟ್ ಅದನ್ನು ಕೂಡ ನಾನು ಹಚ್ಚೋದಿಲ್ಲ. ಯಾವಾಗಲೂ ಒಂದು ಟೈಮ್ ನನಗೆ ತಲೆಗೆ ಬಂದಾಗ ಹಚ್ಚಬೇಕು ಅಂತ ಅನಿಸಿದರೆ ಮಾತ್ರ ಹಚ್ಕೋತೀನಿ. ಕೆಲವೊಬ್ಬರೆಲ್ಲ ಯೂಸ್ ಮಾಡ್ತಾರಲ್ವ, ಸನ್ಸ್ಕ್ರೀನ್ ಯೂಸ್ ಮಾಡ್ತಾರೆ, ಮಾಯ್ಶ್ಚರೈಸರು, ಸೆರಮ್ ಏನೇನೋ ಯೂಸ್ ಮಾಡ್ತಾರೆ. ಬಟ್ ಅಷ್ಟೊಂದು ಯೂಸ್ ಮಾಡೋಷ್ಟು ಪೇಷನ್ಸ್ ನನಗಿರೋದಿಲ್ಲ ಡೈಲಿ. ಹಾಗಾಗಿ ನಾನು ಜಸ್ಟ್ ಪೌಡರ್ ಅಪ್ಲೈ ಮಾಡ್ಕೋತೀನಿ. ಇವತ್ತೇನೋ ಸ್ವಲ್ಪ ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡು ಅದ್ರ ಮೇಲ್ಗಡೆ ಸ್ವಲ್ಪ ಪೌಡರ್ ಅಪ್ಲೈ ಮಾಡಿದೆ. ಅದಾದಮೇಲೆ ಲಿಪ್ ಬಾಮ್, ಇದಂತೂ ಡೈಲಿ ಇದ್ದೇ ಇರುತ್ತೆ ಲಿಪ್ ಬಾಮು. ಯಾಕಂದರೆ ನನ್ನ ಲಿಪ್ ಬಂದುಬಿಟ್ಟು ಬೇಗ ಡ್ರೈ ಆಗಿಬಿಡುತ್ತೆ, ಹಾಗಾಗಿ ನಾನು ಲಿಪ್ ಬಾಮ್ ಹಚ್ಕೋತೀನಿ. ಇದು ಜಾಸ್ತಿ ಕಾಸ್ಟ್ಲಿ ಏನಂತಂದೇನಲ್ಲ, ಜಸ್ಟ್ ಇದು ಒಂದು 10 ರೂಪಾಯಿ ಬಾಕ್ಸ್ ಅಷ್ಟೇ ಒಂದು, ಅದನ್ನು ತೊಗೊಂಡಿದ್ದೀನಿ. ಹಾಗೆ ನಾನು ಹಣೆಗೆ ಹಚ್ಕೊಂಡಲ್ವ, ಅದರಿಂದಲೇ ಸಿಂಧೂರ ಹಚ್ಕೋತೀನಿ ಅಷ್ಟೇ, ಮತ್ತೇನಿಲ್ಲ. ಒಂದರಲ್ಲೇ ಎರಡು, ಒಂದು ಹಣೆಗೆ ಹಚ್ಕೋತೀನಿ, ಹಾಗೆ ಬೈತಲಿ ಹತ್ರ, ಬೈತಲಿ ಬೊಟ್ಟು ಹತ್ರ ನಾವು ಕುಂಕುಮ ಹಚ್ಕೋತೀವಲ್ವ, ಅದ್ರ ಬದಲು ಇದನ್ನೇ ಹಚ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಲಾಸ್ಟಲ್ಲಿ ನಮಗಿನ್ನೂ ಹೆಚ್ಚು ನಮ್ಮ ಫೇಸ್ ಗ್ಲೋ ಕಾಣೋದು, ಚೆನ್ನಾಗಿ ಕಾಣೋದು ಮೇನ್ ಕುಂಕುಮ. ಸೊ ಕುಂಕುಮ ಒಂದು ಹಚ್ಕೋತೀನಿ. ಇಷ್ಟೇ ನನ್ನ ಡೈಲಿ ಮೇಕಪ್ಪು. ಕೇಳಿದ್ರಲ್ಲ ಅಂತ ಹೇಳಿಬಿಟ್ಟು ವೀಡಿಯೋ ಮಾಡಿದೆ ಅಷ್ಟೇ, ಇದನ್ನು ನಾನು ಮಾಡ್ತಾನೂ ಇರಲಿಲ್ಲ. ಇವಾಗ ಒಬ್ಬರಾಗಿರ್ಬೋದು, ಇಬ್ಬರಾಗಿರ್ಬೋದು, ಯಾರು ಕೇಳಿದರೂ ಕೂಡ ನನ್ನ ವ್ಯೂವರ್ಸೇ, ನನ್ನ ಇಷ್ಟಪಡೋವಂಥ ಫಾಲೋವರ್ಸ್ ಆಗಿರ್ಬೋದು ಅಥವಾ ನನ್ನ ಇಷ್ಟಪಡೋವಂಥವ್ರಾಗಿರ್ಬೋದು. ಸೊ ಹಾಗಾಗಿ ಒಬ್ಬರಾದರೂ ಪರವಾಗಿಲ್ಲ, ಇಬ್ಬರಾದರೂ ಪರವಾಗಿಲ್ಲ, ಅದಕ್ಕೋಸ್ಕರ ಅಂತಲೇ ನಾನು ಶೇರ್ ಮಾಡಿದೆ. ಈಗ ಇಡ್ಲಿ ಕೂಡ ನಾನು ಇಟ್ಟೋಗಿದ್ನಲ್ವಾ, ನಾನು ರೆಡಿಯಾಗೋಷ್ಟರಲ್ಲಿ, ಸ್ನಾನ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಡ್ಲಿ ಕೂಡ ರೆಡಿಯಾಗಿದೆ. ಇವಾಗ ಇನ್ನೇನು ಇದನ್ನು ಪ್ಲೇಟಿಗೆ ಹಾಕಿ ಕೊಡೋದೊಂದೇ ಬಾಕಿ. ನನ್ನ ಮಗನಿಗೆ ಆಲ್ರೆಡಿ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ನಾನು ಹೇಳಿದ್ನಲ್ವ, ಬೆಳಗ್ಗೆ ಅವನು ಫ್ರೆಶ್ ಅಪ್ ಆದ ಅಂದ ತಕ್ಷಣವೇ ಅವನಿಗೆ ಟಿಫನ್ ಬೇಕು, ಇಲ್ಲ ಅಂತ ಹೇಳಿದರೆ ಅವನು ತುಂಬ ಗಲಾಟೆ ಮಾಡ್ತಾನೆ. ಅದರಲ್ಲೂ ಮನೇಲಿ ಇಡ್ಲಿ ಮಾಡ್ತಿದ್ದೀವಿ ಅಂದರೆ ಅವನಿಗಂತೂ ಇನ್ನೂ ಹಸಿವು ಜಾಸ್ತಿನೇ ಆಗಿರುತ್ತೆ. ಅವನು ಈಗಂತಲ್ಲ, ಚಿಕ್ಕವನಿದ್ದಾಗಿಂದನೂ ಅಷ್ಟೇ ಇಡ್ಲಿಗೆ ತುಂಬ ಅಡಿಕ್ಟ್ ಆಗಿದ್ದಾನೆ. ಇವಾಗ ಮಕ್ಕಳು ಚಾಕ್ಲೇಟ್ಸಿಗೆ ಮತ್ತು ಫೋನಿಗೆ ಯಾವ ರೀತಿ ಅಡಿಕ್ಟ್ ಆಗಿರ್ತಾರೋ ಆ ರೀತಿ ಅವನು ಇಡ್ಲಿಗೆ ಮಾತ್ರ. ಮನೇಲಿ ನೀನು ಏನೇ ಟಿಫನ್ ಮಾಡಿದರೂ ಅಷ್ಟೊಂದು ಇಷ್ಟಪಟ್ಟು ಅವ್ನು ಬೇಗ ತಿನ್ನೋದಿಲ್ಲ. ಬಟ್ ಇಡ್ಲಿ ಮಾಡಿದರೆ ಮನಸಾರೆ ಇಷ್ಟಪಟ್ಟು ತಿಂತಾನೆ. ಅದೊಂದು ಅವನಿಗೆ ತುಂಬ ಇಷ್ಟ. ಹಾಗಾಗಿ ಮಾಡ್ತಾಯಿರ್ತೀವಿ. ಸೊ ಇವಾಗ ಇಡ್ಲಿ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ಹೇಗಿದ್ರು ರೆಡಿ ಇದೆ, ಮತ್ತು ಚಟ್ನಿ ಕೂಡ ರೆಡಿ ಇದೆ. ಭ್ರಮರಂಗೂ ಅಜಯ್ಗೂ ಇಬ್ರಿಗೂ ಒಟ್ಟಿಗೆ ಹಾಕಿ ಕೊಟ್ಬಿಡ್ತೀನಿ. ಇಬ್ರಿಗೂ ಬೇರೆ ಬೇರೆ ಪ್ಲೇಟಲ್ಲಿ ಪಕ್ಕದಲ್ಲೇ ಹಾಕಿ ಕೂರಿಸ್ಬಿಟ್ರೆ ಅವರು ಟಿವಿ ನೋಡ್ಕೋತಾ ತಿಂತಾರೆ, ಮಾತಾಡ್ಕೋತಾ ಟೈಮ್ ಪಾಸ್ ಮಾಡ್ಕೋತಾ ತಿಂತಾರೆ. ಇಲ್ಲ ಅಂತ ಹೇಳಿದರೆ ತಿನ್ಸು ಬಾ ತಿನ್ಸು ಬಾ ಅಂತ ಕರೀತಿರ್ತಾಳೆ ಭ್ರಮರ. ಇನ್ನೇನು ಇನ್ನೊಂದು 2 ತಿಂಗಳು ಬಿಟ್ಟರೆ ಅವಳನ್ನ ಮತ್ತೆ ಸ್ಕೂಲಿಗೆ ಸೇರಿಸ್ಬೇಕು. ಆವಾಗ ಮತ್ತೆ ನಾವೇ ಹೋಗಿ ತಿನ್ಸೋದಕ್ಕಾಗಲ್ಲ, ಅದು ಅಲೋ ಇಲ್ಲ ಆ ಸ್ಕೂಲಲ್ಲಿ. ಹಾಗಾಗಿ ಅವಳಿಗೆ ಸ್ವಲ್ಪ ರೂಢಿಯಾಗಲಿ ಅಂತಂದು ನಾನು ಅವಳಿಗೇ ಬಿಟ್ಬಿಡ್ತೀನಿ. ನಾನು ಹೆಚ್ಚಾಗಿ ಇವಾಗ ತಿನ್ಸೋದಕ್ಕೆ ಹೋಗ್ತಾಯಿಲ್ಲ, ಅವಳು ಎಷ್ಟು ತಿಂತಾಳೋ ತಿನ್ನಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಹಾಕ್ಕೊಟ್ಬಿಡ್ತೀವಿ. ತುಂಬ ಚೆಲ್ತಿರ್ತಾಳೆ, ಆದರೂ ಕೂಡ ಕಲಿಬೇಕಲ್ವ, ನಾವು ಇವಾಗಲಿಂದನೇ ಕಲಿಸಿದ್ರೆ ಅಲ್ಲಿ ಸ್ಕೂಲಲ್ಲಿ ಅವಳಿಗೂ ಕೂಡ ಈಸಿ ಆಗುತ್ತೆ. ಇಲ್ಲಾಂದರೆ ನಾವು ಹೋಗಲೇಬೇಕು ಅನ್ನೋ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ಅವಳಿಗೆ ಹಾಕ್ಕೊಟ್ಬಿಡ್ತೀವಿ. ಕೊಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೋತೀನಿ. ಸೊ ಇಷ್ಟು ಫ್ರೆಂಡ್ಸ್ ನಮ್ಮನೆ ಕತೆ. ಸೊ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ತುಂಬ ಜನ ವೀಡಿಯೋಸ್ನ ನೋಡ್ತೀರಾ ಬಟ್ ಲೈಕ್ ಕೊಡೋದಿಲ್ಲ, ಅದರಿಂದ ನಂಗೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿ ಅಮೌಂಟ್ ಅನ್ನೋದು ಕಟ್ಟಾಗೋದಿಲ್ಲ. ಕೆಲವೊಬ್ಬರು ಅದನ್ನು ಕೂಡ ಕೇಳ್ತಾ ಇರ್ತೀರಾ, ಅಮೌಂಟ್ ಕಟ್ಟಾಗುತ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಂತಂದೇಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಮೌಂಟ್ ಏನು ಕಟ್ಟಾಗೋದಿಲ್ಲ. ಹಾಗೆ ಕಾಮೆಂಟ್ಸ್ಗೂ ಕೂಡ ಕೆಲವೊಬ್ಬರು ಹಾಕ್ತಾಯಿದ್ರಿ, ಕಾಮೆಂಟ್ಸ್ ರಿಪ್ಲೈನೇ ಮಾಡೋಲ್ಲ, ನಮ್ಗೆ ತುಂಬ ಬೇಜಾರಾಗುತ್ತೆ ಅಂತ. ಇನ್ಮೇಲೆ ಬೇಜಾರಾಗುವಂಥ ಅವಶ್ಯಕತೆಯೇ ಇಲ್ಲ, ಎಲ್ಲ ಕಾಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಆದರೆ ಒಂದು ಸ್ವಲ್ಪ ಟೈಮು ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ರಿಪ್ಲೈ ಮಾಡ್ತೀನಿ. ಹಾಗೆ ಲವ್ ಸ್ಟೋರಿ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಿ. ಸೊ ಮಾಡಲಾ ಬೇಡವಾ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ ಅಂತ ಬಂದರೆ ಮಾಡ್ತೀವಿ, ಇಲ್ಲ ಅಂದರೆ ಅಲ್ಲೇ ಡ್ರಾಪ್ಔಟ್ ಆಗ್ತೀವಿ. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ.